ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಇವತ್ತೇನಪ್ಪ ವಿಡಿಯೋ ಅಂತ ಹೇಳಿದ್ರೆ, ನಮ್ಮ ಹೊಲ ಕಾಣಿಸ್ತಾ ಇದೆಯಲ್ಲ, ಆ ಒಂದು ಹೊಲದಲ್ಲಿ ಬಂದು ಇವತ್ತು ರೋಟ್ರಿ ಹೊಡೆಗೆ ಬಂದ. ಮೊನ್ನೆ ಬಂದು ಐದನೇಗೆ ಓಡಿಸಿದ್ದೆ, ಇವತ್ತು ಬಂದು ರೋಟ್ರಿ ಹೊಡೆಗೆ ಬಂದಿದ್ದಾರೆ. ಓಕೆ, ನನಗೂ ಕೂಡ ಏನು ತೋಟದಲ್ಲಿ ದಪಾಕ ಕೆಲಸ ಏನೂ ಇಲ್ಲ, ಹಾಗೆ ನೋಡ್ಕೊ ಬರೋಣ ಅಂತ ಸುಮ್ಮನೆ ಹೋಗ್ತಾ ಇದ್ದೀನಿ. ಬನ್ನಿ, ನಾನು ಒಬ್ಬನೇ ಹೋಗಲ್ಲ, ಅದ್ರ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ನೋಡ್ತಾ ಇರೋರೆಲ್ಲ ತುಂಬ ಜನ ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡ್ತಾ ಇದ್ದೀರಾ. ಇದೇ ರೀತಿಯಾಗಿ ನಿಮ್ಮ ಸಪೋರ್ಟು, ನಿಮ್ಮ ಇದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನು ಇದೇ ರೀತಿಯಾಗಿ ಸಪೋರ್ಟು ನಮಗೆ ಕೊನೆವರೆಗೂ ಕೂಡ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ ನೋಡ್ತಾ ಇದ್ರೋ ನಿಮಗೆಲ್ಲ ಧನ್ಯವಾದಗಳಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ ಕಣ್ರಿ, ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ಮತ್ತು ಲೈಕಿಂದ. ಏ ಇನ್ನೊಂದಷ್ಟು ವೀಡಿಯೋ ಮಾಡಬೇಕು, ಇನ್ನೊಂದಷ್ಟು ವೀಡಿಯೋ ಮಾಡಬೇಕು, ಇನ್ನೂ ಚೆನ್ನಾಗಿರೋ ವೀಡಿಯೋಗಳು ಮಾಡಬೇಕು ಅಂತ ನಮಗೂ ಕೂಡ ಆಸಕ್ತಿ ಇರುತ್ತೆ. ಆದರೆ ಒಬ್ರೊಬ್ರು ಮಾಡ್ತಾರೆ, ಒಬ್ರೊಬ್ರು ಮಾಡೋದಿಲ್ಲ. ಓಕೆ, ಮಾಡೋ ಮಾಡಿದ್ರೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏ ಇನ್ನೂ ಮಾಡೋಣ, ಇನ್ನೂ ಮಾಡೋಣ, ಇನ್ನೂ ಚೆನ್ನಾಗಿರೋ ಚೆನ್ನಾಗಿರೋ ವೀಡಿಯೋಗಳನ್ನ ಮಾಡೋಣ ಅಂತ ನಮಗೂ ಕೂಡ ಆಸೆ ಆಗುತ್ತೆ. ಆದರೆ ನಮಗೆ ಸಬ್ಸ್ಕ್ರೈಬು ಮತ್ತು ಲೈಕು ಇವು ಬಂದಿಲ್ಲ ಅಂತ ಹೇಳಿದ್ರೆ ಒಂಥರ ಬೇಜಾರಾಗುತ್ತೆ. ಏ ಏನಪ್ಪ ಯಾರು ಕೂಡ ಮಾಡ್ತಾ ಇಲ್ವಾ, ಯಾರಿಗೂ ಕೂಡ ಇಷ್ಟ ಆಗಿಲ್ವಾ ಅಂತ ನಾವು ಕೂಡ ತಿಳ್ಕೊತೀವಿ. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಮ ಲೈಕು ಮತ್ತು ಸಬ್ಸ್ಕ್ರೈಬು ಎರಡು ಕೂಡ ಕ್ಲಿಕ್ ಮಾಡಿ. ಓಕೆ, ಇನ್ನು ಹೊಲ ಕಡೆ ಹೋಗೋಣ ಬನ್ನಿ. ನನ್ನ ಪಾಡ್ಕ್ ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ, ಯಾರಾದರೂ ನೋಡ್ತಾ ಇದ್ದಾರೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀನಿ. <laughs> ಓಕೆ, ಇನ್ನು ನಾನು ಕ್ಯಾಮ್ರಾ ನೋಡಿಕೊಂಡು ವ್ಲಾಗ್ ಮಾಡೋಕ್ಕಾಗೋದಲ್ಲ, ಮಾಡೋಕ್ಕಾಗೋದಿಲ್ಲ. ಏನಂದರೆ ಮುಂದೆ ನೋಡ್ಕೊಂಡೆ ಹೋಗಬೇಕು. ಯಾಕಂತೇಳಿದ್ರೆ ಇಲ್ಲಿ ನೋಡ್ರಿ ಸರಿಯಾಗಿದ್ದಾವೆ. ಇಲ್ಲಿ ಒಂದು ಬೆಟ್ಟ ಇಳಿಬೇಕು, ಇನ್ನೊಂದು ಬೆಟ್ಟ ಎಕ್ಕಬೇಕು. ಮೆಟ್ಲುಗಳಂತೂ ಇದ್ದಾವೆ, ಮೆಟ್ಲುಗಳಿದ್ದಾವೆ, ನೋ ಪ್ರಾಬ್ಲಮ್. ಯಾವುದಕ್ಕೂ ನಮ್ಮ ಹುಷಾರು ನಾವಿದ್ರೆ ಒಳ್ಳೇದಲ್ವಾ. ಸರಿಯಾಗಿ ದುಮ್ಮಂತೂ ಬರ್ತಾ ಇದೆ. ರೋಟ್ರಿ ಹೊಡಿತಾ ಇರೋದು, ಮಣ್ಣು ಬೇರೆ ಚೆನ್ನಾಗಿ ಒಣಗೋಗ್ಬಿಟ್ಟಿದೆ, ಹಾಗಾಗಿ ಸಿಕ್ಕಾಪಟ್ಟೆ ದುಮ್ ಬರ್ತಾ ಇರುತ್ತೆ. ಬನ್ನಿ, ಆ ಒಂದು ದುಮ್ಮಲ್ಲೇ ಇವತ್ತು ವಿಡಿಯೋನ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಓಕೆ, ನಮ್ಮ ಹೊಲದ ಕಡೆ ಬಂದಿದ್ದಾಯ್ತು, ಆ ಕಡೆ ಹೋಗ್ಬಿಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಟ್ಯಾಕ್ಟ್ರ್ ಕೆಲಸ ಮುಗೀತು. ಇನ್ನು ತನ್ನಷ್ಟಕ್ಕೆ ತಾನು ಹೋಯ್ತು. ಏನಂದರೆ ಅಡ್ಡ ಒಂದು ಸರಿ ಹೊಡೆಸ್ದೆ, ಮತ್ತು ಯಾಕೋ ನೆಮ್ಮದಿ ಆಗಲಿಲ್ಲ, ಎಂಟಿಗಳು ಹಂಗೆ ಇತ್ತು. ಅಲ್ಲಿ ಇದು ಹೊಲ ಬಿತ್ತನೆ ಮಾಡೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಇನ್ನೊಂದು ಸರಿ ಉದ್ದ ಕೂಡ ಹೊಡೆಸ್ದೆ. ಸುಮಾರು ಒಂದು ಮೂರು ಅವರ್ ಕೆಲಸ ಹಿಡಿಸ್ತು. ಮೂರು ಅವರ್ ಕೆಲಸ ಹಿಡಿತು. ಸುಮಾರು ಸಾವಿರದ ಇನ್ನೂರು ರೂಪಾಯಿ ಒಂದು ಅವರ್ಗೆ ಅಂತ ಹೇಳಿದ್ರು. ನಾವು ಸಾವಿರ ರೂಪಾಯಿ ಕೊಟ್ಟರೆ ಓಕೆ ಅಂತ ಹೋದ್ರು ಪಾಪ. ಏನಂದರೆ ನಮ್ದು ಹಂಗೆ ಕಣ್ರಿ, ಯಾರೇ ಬಂದು ಕೆಲಸ ಮಾಡೋದು ಇದೇ ಟ್ಯಾಕ್ಟ್ರಲ್ಲ, ನಮ್ಮ ಚಪ್ಪರದಲ್ಲಿ ಬಂದು ಮಿನಿ ಟ್ಯಾಕ್ಟರ್ ಬರುತ್ತೆ. ಆ ಮಿನಿ ಟ್ಯಾಕ್ಟರ್ಗೂ ಕೂಡ ಅಷ್ಟೇ ನಮ್ಮ ಕೆಲಸ ಮುಗ್ದಿಸಕ್ನೆ ಅವ್ರಿಗೆ ಏನಿದೆ ಪೇಮೆಂಟ್ ನಾವು ಕೊಟ್ಬಿಡ್ತೀವಿ ಕಣ್ರಿ. ಯಾಕಂದರೆ ಪಾಪ ನೋಡಿದ್ರಲ್ಲ ಅವ್ರ ಕಷ್ಟ ಹೇಗಿತ್ತು ಅಂತ. ಅಂದರೆ ಆ ಒಂದು ಧೂಳಲ್ಲಿ ಆಲ್ಮೋಸ್ಟ್ ಅವ್ರ ಪಾಪ ಧೂಳಲ್ಲಿ ತುಳುಗಿ ಮುಳುಗಿ ಕುಳ್ತೋಗ್ಬಿಟ್ಟಿದ್ರು ಇವತ್ತು. ಪಾಪ ಟ್ಯಾಕ್ಟರ್ ಓಡಿಸೋರ್ ಜೀವನ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ನಾವು ನೋಡೋರ್ಗೆ ಏನು ಕಡ ಕಾಣಿಸೋದಿಲ್ಲ, ಆದರೆ ಟ್ಯಾಕ್ಟರ್ ಓಡಿಸೋರ್ಗೆ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ ಆ ಒಂದು ಕೆಲಸ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ದುಮ್ಮು ಮೂಗಾಗ ಬಾಯಾಗ ನಾ ಇವಾಗ ಕಣ್ಣುಗಳು ಬಿಡೋಕ್ಕಾಗೋದಿಲ್ಲ ಅಂಥದ್ರಲ್ಲಿ ಈ ಕೆಲಸ ಮಾಡ್ತಾ ಇರ್ತಾರೆ ಪಾಪ. ಅವ್ರು ಹೇಳಿದ್ರು ಟ್ಯಾಕ್ಟ್ರ್ ಅವರು ಏನಂದ್ರೆ ಒಂದು ಸ್ಟೋರಿ ಹೇಳಿದ್ರು, ರಾತ್ರಿ ಒಂದು ಗಂಟೆವರೆಗೂ ಕೂಡ ಹೊಡೆದಿದ್ದೀನಿ ಅಂತ. ಯಾಕಂತ ಹೇಳಿದ್ರೆ ಇದು ಹೊಲದ ಟೈಮು, ಈ ಹೊಲದ ಸೀಸನಲ್ಲಿ ಬಂದು ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ. ಈ ಹೊಲದ ಸೀಸನ್ ಮುಗ್ದೋಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಕೆಲಸ ಇರೋದಿಲ್ಲ, ಕೆಲಸ ಕಡಿಮೆ ಆಗ್ಬಿಡುತ್ತೆ. ಏನಿದ್ರು ತೋಟಗಳವ್ರು ಹೇಳ್ತಾರೆ ಹೊರತು ಇನ್ನು ಹೊಲಗಳವ್ರು ಯಾರು ಕೂಡ ಹೇಳೋದಿಲ್ಲ. ಅದಕ್ಕಾಗಿ ಪಾಪ ರಾತ್ರಿ ಆಗಲೂ ಕಷ್ಟ ಪಡ್ತಾರೆ. ಯಾರಿಗೆ ಗೊತ್ತು ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ಅದನ್ನ ನಂಬ್ಕೊಂಡು ಟ್ಯಾಕ್ಟ್ರಲ್ಲಿ ಬರೋ ಒಂದು ಸಂಪಾದನೆಯನ್ನು ನಂಬ್ಕೊಂಡು ಎಷ್ಟು ಜನ ಜೀವನ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಅಲ್ವಾ. ಆದರೆ ತುಂಬ ಜನ ರೈತರು ನಾವು ನೋಡಿದ್ದೀವಿ, ಉಳಿಸ್ಕೊಂತಾರೆ, ಕೆಲಸ ಮಾಡಿಸ್ಕೊಂತಾರೆ. ಆದರೆ ಪಾಪ ಟ್ಯಾಕ್ಟ್ರುಗಳವ್ರಿಗೆ ದುಡ್ಡೇ ಕೊಡೋದಿಲ್ಲ ಕಣ್ರಿ. ವರ್ಷಾನ್ಗಟ್ಲೆ ಕಾಯಿಸ್ತಾರೆ, ಆರು ತಿಂಗಳಾದರೂ ಅವ್ರಿಗೆ ದುಡ್ಡು ಬರೋದಿಲ್ಲ. ಕೆಲವೊಬ್ರು ವರ್ಷ ಆದರೂ ದುಡ್ಡು ಕೊಡೋದಿಲ್ಲ. ಅಂದರೆ ಪಾಪ ಎಲ್ಲಿಂದ ಎಲ್ಲಿಗೂ ನಾವು ಅಬ್ಸರ್ವ್ ಮಾಡಿದ್ರು ಅಷ್ಟೇ ನಮ್ಮ ಕಡೆ ಈ ಥರ ಒಂದು ಪೊಸಿಷನ್ ಇದೆ. ಏನಂತ ಹೇಳಿದ್ರೆ ಟ್ಯಾಕ್ಟ್ರ್ ಬಂದು ಕೆಲಸ ಮಾಡಿದಂದರೆ ಅವ್ರಿಗೆ ಸರಿಯಾಗಿ ದುಡ್ಡೇ ಕೊಡೋದಿಲ್ಲ. ಅವ್ರು ಕೇಳಿ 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 ಒಂದು ಅವರೇ ಸುಸ್ತಾಗಿ ಬಿಟ್ಬಿಡ್ಬೇಕು. ಕೆಲವೊಬ್ರು ಆ ಥರ ಕೆಲಸ ಮಾಡ್ತಾರೆ. ದಯವಿಟ್ಟು ಯಾರು ಕೂಡ ಮಾಡೋಕೆ ಹೋಗ್ಬೇಡ್ರಿ ಆ ಕೆಲಸ. ಯಾಕಂತ ಹೇಳಿದ್ರೆ ಅದರಿಂದ ಅವ್ನ ಜೀವನ ಮಾಡಬೇಕು. ಟ್ಯಾಕ್ಟ್ರನ್ನ ತಗೊಂಬಂದಿರ್ತಾನೆ, ಎಲ್ಲರೂ ಕೂಡ ಟ್ಯಾಕ್ಟ್ರ್ ಇಕ್ಕಿರೋರೆಲ್ಲ ಕೂಡ ಫುಲ್ಲು ಒಂದೇ ಸರಿ ಕ್ಯಾಶ್ ಕಟ್ಬಿಟ್ಟು ಯಾರು ಕೂಡ ಟ್ಯಾಕ್ಟ್ರನ್ನ ಎತ್ಕೊಬರೋದಿಲ್ಲ. ಏನಾದರೆ ಒಂದು ಎರಡು ಲಕ್ಷನ ಮೂರು ಲಕ್ಷನ ಕ್ಯಾಶ್ ಕಟ್ಟಿರ್ತಾರೆ, ಫೈನಾನ್ಸ್ಗೆ ಹಾಕ್ಸ್ಕೊಂಡಿರ್ತಾರೆ. ಆ ಕಡೆ ಫೈನಾನ್ಸ್ ಕಟ್ಟಬೇಕು, ಈ ಕಡೆ ಡೀಸೆಲ್ ಕಟ್ ಡೀಸೆಲ್ ಹಾಕ್ಸ್ಬೇಕು, ಈ ಕಡೆ ಅವ್ನ ಜೀವನ ನಡಿಬೇಕು, ಅವನ ಹೆಂಡ್ರ ಮಕ್ಕಳನ್ನ ಸಾಕಬೇಕು. ಎಷ್ಟು ಕಷ್ಟ ಇರುತ್ತೆ. ಕೆಲವೊಬ್ರು ಅರ್ಥ ಮಾಡ್ಕೊತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳೋದಿಲ್ಲ. ಆದರೆ ನಮ್ಮ ತೋಟಕ್ಕೆ ಯಾವುದೇ ಟ್ಯಾಕ್ಟ್ರ್ ಬಂದ್ರಿ ಬರಲಿ, ಆ ಕೆಲಸ ಎಲ್ಲ ಮುಗೀತಾ, ನೆಕ್ಸ್ಟ್ ಅವ್ನಿಗೆ ಪೇಮೆಂಟ್ ಏನಾಯ್ತಾ ಅದು ಕೊಟ್ಬಿಟ್ಟು ಅವ್ನು ಕೇಳ್ದಷ್ಟು ಒಂದು ನೂರ ಇನ್ನೂರ ಕಮ್ಮಿ ಕೊಡ್ತೀವಿ, ಕಳಿಸ್ತಾ ಇರ್ತೀವಿ. ಅವ್ರಿಗೂ ಕೂಡ ಒಂಥರ ಖುಷಿನೇ. ಯಾಕಂತ ಹೇಳಿದ್ರೆ ಇನ್ನೊಂದು ದಿನ ಅವರು ನಾವು ಕರ್ದಿಸಕ್ಕೆ ನೀವು ಓಡ್ ಬರಬೇಕು ಟ್ಯಾಕ್ಟ್ರ್ ಎತ್ಕೊಂಡು. ಯಾಕಂತ ಹೇಳಿದ್ರೆ ದುಡ್ಡು ಕೊಟ್ರೆ ಪ್ರತಿಯೊಬ್ರು ಕೂಡ ಅದೊಂದು ಆಸೆ. ಇವಾಗ ನಂದೇ ತಗೊಳ್ರಿ ಟಿಲ್ಲರು, ನಾನೇನು ಟ್ಯಾಕ್ಟ್ರಿಕ್ಕಿಲ್ಲ, ನಂದೇ ತಗೊಳ್ರಿ ಟಿಲ್ಲರು, ನನ್ನ ಟಿಲ್ಲರ್ ಎತ್ಕೊಂಡು ಬೇರೆ ತೋಟಕ್ಕೆ ಹೋಗಿದ್ದೇನೆ ಅಂತ ಹೇಳಿದ್ರೆ ಅವರು ಗೆರ್ಮೆಯಿಂದ ಆಚೆ ಕಡೆ ಬಂದು ಸಕ್ನೆ ದುಡ್ಡು ಕೊಟ್ಟಿದ್ದಾರೆ ಅಂದರೆ ಇನ್ನೊಂದು ಸರಿ ಕೂಗಿದ್ರೆ ನಾನು ಹೋಗ್ತೀನಿ. ಅವ್ರೇನ ಸತಾಯಿಸ್ಕೊಂಡಿದ್ರೆ ಇನ್ನೊಂದಿನ ನಾನು ಕೂಡ ಸತಾಯಿಸ್ತೀನಿ. ನಾನು ಇನ್ನೊಂದು ಸರಿ ಆ ಗೆರ್ಮೆ ಆ ಕಡೆ ಅವ್ರ ತೋಟ ಕಡೆ ನಾನು ಹೋಗೋದಿಲ್ಲ. ಒಬ್ಬ ಇದ್ದ ನಮ್ಮೂರಲ್ಲೇ, ಆ ನನ್ನ ಮಗ ಟ್ಯಾಕ್ಟ್ರಲ್ಲಿ ಕೆಲಸ ಮಾಡಿಸ್ಕೊಂಡು ಸುಮಾರು ಒಂದು ಮೂರು ವರ್ಷ ಆಗ್ತಾ ಬಂತು. ಟಿಲ್ಲರಲ್ಲಿ ಕೆಲಸ ಮಾಡಿಸ್ಕೊಂಡು ಸುಮಾರು ಒಂದು ಮೂರು ವರ್ಷ ಆಯ್ತು ಆಗ್ತಾ ಬಂತು ಫ್ರೆಂಡ್ಸ್. ಏನಂದರೆ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಾನೇ ಸುಮಾರು ಒಂದು ನಾನ್ನೂರು ರೂಪಾಯಿ ಪೆಟ್ರೋಲ್ ಖರ್ಚು ಮಾಡಿ ಸುಮಾರು ಒಂದಿನ ಎಲ್ಲ ಗಾಸೆ ಗಾಸ್ ಬಿದ್ದು ಹೊಡೆದೆ. ಏನಕ್ಕೋಸ್ಕರ ನಾವು ಕಷ್ಟಪಡ್ತೀವಿ, ಏನೋ ನಮಗೂ ಒಂದು ನಾಲ್ಕು ಕಾಸು ಸಿಗಲಿ ಅಂತ ಅಲ್ವಾ. ಆದರೆ ಕೆಲವೊಬ್ರು ಅರ್ಥ ಮಾಡ್ಕೊತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳೋದಿಲ್ಲ. ಏನಂದರೆ ಎಲ್ಲ ರೈತರು ಅದೇ ರೀತಿಯಾಗಿರೋದಿಲ್ಲ. ಕೆಲವೊಬ್ರು ಇರ್ತಾರೆ ಜಡಿ ಪಾರ್ಟಿಗಳು, ಆ ಜಡಿ ಪಾರ್ಟಿಗಳು ಅರ್ಥ ಮಾಡ್ಕೊಳೋದಿಲ್ಲ. ಏನಾದ್ರು ಒಂದಿನ ಎರಡು ದಿನ ಲೇಟ್ ಮಾಡಲಿ ಪರವಾಗಿಲ್ಲ, ಆದರೆ ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ತಳ್ಕೊಂಡು ಹೋಗ್ಬಿಡ್ತಾರೆ. ನೋಡಿದ್ರಲ್ಲ ಆ ಕೆಲಸ ಹೇಗಿತ್ತು ಅಂದ್ರೆ, ಅಂದರೆ ಪಾಪ ಟ್ಯಾಕ್ಟ್ರು ಓಡಿಸೋರು ಅವರು ಆ ದುಮ್ಮಲ್ಲಿ ಆ ಮೂಗಲ್ಲಿ ಬಾಯಲ್ಲಿ ಎಷ್ಟು ಹೋಗಿರುತ್ತೆ. ಏನಂದರೆ ಅಷ್ಟು ಕಷ್ಟ ಇದ್ರೂ ಕೂಡ ಮಾಡ್ತಾರೆ. ಏನಕ್ಕೋಸ್ಕರ? ಹೊಟ್ಟೆ ಪಾಡ್ಗೋಸ್ಕರ ಲವ್ ಮಾಡೋದು. ಆದರೆ ಕೆಲವೊಬ್ರು ಹಣ ಕೊಡ್ತಾರೆ, ಕೆಲವೊಬ್ರು ಹಣ ಕೊಡೋದಿಲ್ಲ. ಏನಂದರೆ ಟ್ಯಾಕ್ಟ್ರ್ ಕೆಲಸ ಮಾಡೋದು ಏನಂದರೆ ತಮಾಷೆ ಅಲ್ಲ. ನೀವು ಡೈಲಿ ಟ್ಯಾಕ್ಟ್ರನ್ನ ಓಡಿಸೋರ್ನ ನೀವು ಅಬ್ಸರ್ವ್ ಮಾಡಿರಿ, ಅವ್ರು ಹೇಗಿರ್ತಾರೆ ಅಂದರೆ ಪೇತ್ಲಾಗ್ಲಿದ್ದಂಗೆ ಇರ್ತಾರೆ, ಜಾಕಿಗಳಿದ್ದಂಗೆ. ಅಂದರೆ ಕುದುರೆ ರೈಡ್ ಮಾಡ್ತಾರೆ ನೋಡ್ರಿ, ಕುದುರೆ ರೈಡ್ ಮಾಡೋರು ಕೂಡ ಅಷ್ಟು ಅಷ್ಟೇ ರೇಸ್ ಕೋರ್ಸಲ್ಲಿ ಯಾರು ಕೂಡ ಸೈಜ್ ಇರೋದಿಲ್ಲ, ಎಲ್ಲ ಪೇತ್ಲಾಗ್ಲಿದ್ದಂಗೆ ಸ್ಲಿಮ್ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ಆ ಒಂದು ಕುದುರೆ ಅಷ್ಟು ಸ್ಟ್ರೇನ್ ಕೊಡುತ್ತೆ, ಅದೇ ರೀತಿಯಾಗಿ ಈ ಟ್ಯಾಕ್ಟರ್ ಕೂಡ ಅಷ್ಟೇ ಅಷ್ಟು ಸ್ಟ್ರೇನ್ ಕೊಡುತ್ತೆ. ಮತ್ತೆ ಅವರು ನಮ್ಮಂಗೆಲ್ಲ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಯಾವಾಗೂ ಟ್ಯಾಕ್ಟರ್ ಮೇಲೆ ಕೂತು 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 ಅದು ಎತ್ತಾಡಿ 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 ಊಟ ಕಮ್ಮಿನೇ ಸೇರ್ಸೋದು ಅವ್ರಿಗೆ. ಅಷ್ಟು ಕಷ್ಟ ಇದ್ರೂ ಕೂಡ ಕೆಲವೊಬ್ರು ಅರ್ಥ ಮಾಡ್ಕೊತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳೋದಿಲ್ಲ. ಯಾರೆಲ್ಲ ನೋಡಿದಿರೋ ದಯವಿಟ್ಟು ನಿಮ್ಮ ಹೊಲಗಳಲ್ಲಾಗಿರಲಿ, ನಿಮ್ಮ ತೋಟಗಳಿಗಾಗಿರಲಿ, ಯಾವ್ದಾದ್ರು ಟ್ಯಾಕ್ಟರ್ ಬಂದರೆ ಒಂದಿನ ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಅವ್ರು ದುಡ್ಡು ಕೊಟ್ಬಿಡ್ರಿ. ಯಾಕಂದರೆ ಪಾಪ ಅದು ನಂಬ್ಕೊಂಡು ಎಷ್ಟು ಕಾಯ್ತಾ ಇದ್ದಾವೋ ಅವ್ರಿಗೆ ಅಲ್ವಾ. ಎಷ್ಟೊಂದು ಬಾಧೆಗಳಿರುತ್ತೋ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಡಿಮೆ ಕಡಿಮೆ ಕೊಡ್ರಿ, ಪರವಾಗಿಲ್ಲ, ತಗೊಂತಾರೆ, ಯಾರೇ ಆಗಲಿ ತಗೊಂತಾರೆ. ನನಗೆ ಇಷ್ಟೇ ಬೇಕಂತ ಯಾರು ಕೂಡ ಪಟ್ ಮಾಡ್ಕೊಂಡು ಕುತ್ಕೊಳೋದಿಲ್ಲ. ಒಂದು ನೂರ ಇನ್ನೂರ ಕಮ್ಮಿ ಕೊಡ್ರಿ, ಆದರೆ ಅವ್ರಿಗೆ ಪೇಮೆಂಟ್ ಮಾಡಿಬಿಡ್ರಿ ಪಾಪ. ಯಾಕಂದರೆ ಅವರು ಸ್ವಂತ ಡೀಸೆಲ್ ಹಾಕ್ಸಿ ಡ್ರೈವರ್ನ ಇಡ್ತಾರೆ ಕೆಲವೊಬ್ಬರು, ಮತ್ತು ಆ ಗಾಡಿ ಫೈನಾನ್ಸ್ ಕಟ್ಟಬೇಕು, ಮನೆ ಸಂಸಾರ ನೋಡಬೇಕು, ಏನೇನೋ ಬಾಧೆಗಳಿರ್ತೈತೆ. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ರೈತರು, ನಿಮ್ಮ ಹೊಲದಲ್ಲಿ ನಿಮ್ಮ ತೋಟದಲ್ಲಿ ಏನಾದರೂ ಕೆಲಸ ಮಾಡಿಸ್ಕೊಂಡ್ರೆ ಟ್ಯಾಕ್ಟ್ರಿಗೆ ದಯವಿಟ್ಟು ಹಣ ಕೊಟ್ಬಿಡ್ರಿ, ಸತಾಯ್ಸೋಕೆ ಹೋಗ್ಬೇಡ್ರಿ, ಆಟ ಆಡ್ಸೋಕೆ ಹೋಗ್ಬೇಡ್ರಿ. ಅವ್ರನ್ನ ಯಾವ ರೇಂಜಾಗಿ ನಾವು ಮಡಗ್ಬೇಕಂದ್ರೆ ಟ್ಯಾಕ್ಟ್ರಿಗಳವ್ರನ್ನ ಒಂದು ಸರಿ ನಮ್ಮ ತೋಟದಲ್ಲಿ ಕೆಲಸ ಮಾಡಿಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರೆ ಇನ್ನೊಂದು ಸರಿ ಕರ್ದಿಸಕ್ನೆ ಅವ್ರು ಟ್ಯಾಕ್ಟರ್ ಎತ್ಕೊಂಡು ಓಡ್ ಬರಬೇಕು. ಏ ಪರವಾಗಿಲ್ಲಪ್ಪ, ಅವನು ಕೈ ಮೇ ಕೆಲಸ ಮುಗ್ದಿಸಕ್ನೆ ಗೆನ್ಮೆಂದ ಆಚೆ ಕಡೆ ಬಂದಿಸಕ್ನೆ ದುಡ್ಡು ಕೊಡ್ತಾನೆ ಅಂತ ಓಡ್ ಬರಬೇಕು. ಅದನ್ನು ಬಿಟ್ಬಿಟ್ಟು ಕೆಲವೊಬ್ರು ನಾವು ಈ ಟ್ಯಾಕ್ಟರ್ಗಳವರು ನಮಗೆ ತುಂಬ ಪರಿಚಯ ಇದ್ದಾರೆ, ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರ ಕತೆಗಳೆಲ್ಲ ಕೇಳ್ತೀವಿ. ಹೆಂಗಣ್ಣ ಪರವಾಗಿಲ್ಲ ಜೀವನ ನಡೀತೈತೆ ಅಂದರೆ ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ಅಪ್ಪಿ ಎಲ್ಲ ನಿನ್ನಂಗೆ ಹೇಳ್ತಾರ, ಎಲ್ಲರೂ ಹಣ ಕೊಟ್ಬಿಡ್ತಾರೆ, ಯಾರು ಕೂಡ ಹಣ ಕೊಡಲ್ಲ, ಒಂದು ತೋಟ ಉತ್ತಿ ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಇನ್ನೂ ಅವ್ರು ದುಡ್ಡೇ ಕೊಟ್ಟಿಲ್ಲ ನನ್ಗೆ ಅಂತ ಬೇಜಾರು ಬೀಳ್ತಾರೆ. ಅಂಥವ್ರಿಗೆ ನಾವು ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಕೆಲಸ ಆಯ್ತಾ ಹೇಳ್ರಿ, ಬಂದು ಮಾಡ್ಕೊಟ್ಬಿಟ್ಟು ಹೋಗ್ತೀವಿ, ಯಾಕಂತ ಹೇಳಿದ್ರೆ ಕೈ ಮೇಲೆ ಕಾಸು ಬರುತ್ತೆ ಅಂತ. ಆ ರೀತಿಯಾಗಿ ಮಾಡ್ಕೋಬೇಕು ಕಣ್ರಿ ಅವ್ರನ್ನೂ ನಾವು, ಅಲ್ವಾ? ನಮ್ಮ ರೈತನ ಮಿತ್ರ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವ್ರು ಒಂದಿನ ಡಿಲೇ ಮಾಡಿದ್ರೆ ನಾವು ಬೆಳೆ ಹಾಕೋದಕ್ಕೆ ಎಷ್ಟು ಡಿಲೇ ಆಗುತ್ತೆ ಒಂದಿನ, ಅಲ್ವಾ? ಅದಕ್ಕೋಸ್ಕರ ಅವ್ರನ್ನ ಚೆನ್ನಾಗಿ ನಾವು ಮಾಡ್ಕೋಬೇಕು. ನೋಡಿ ಇವಾಗ ಎಲ್ಲ ಕೆಲಸ ಮುಗಿಸಿದಾಯ್ತು, ಎರಡು ಸರಿ ರೋಟ್ರಿ ಹೊಡೆದಿದ್ದಾಯ್ತು. ಇನ್ನು ಮಳೆಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಇನ್ನು ಮಳೆ ಒಂದು ಸರಿ ಬಿದ್ದಿದೆ ಅಂತ ಹೇಳಿದ್ರೆ ಒಂದು ಸರಿ ಅಲ್ವೇ ಹೊಡೆಸ್ತೀನಿ, ರಾಗಿ ಚೆಲ್ತೀನಿ, ಮತ್ತು ಇನ್ನೊಂದು ಸರಿ ಅಲ್ವೇ ಹೊಡೆದ್ಬಿಟ್ರೆ ಹತ್ತು ಪಡಕ್ಕೆ ಅದು ಮೊಳೆಯುತ್ತೆ, ಹತ್ತು ಪಡಕ್ಕೆ ಅದು ಬರ್ತಾ ಇರುತ್ತೆ. ಓಕೆ, ಅದು ಕೂಡ ನಾವು ವ್ಲಾಗ್ ಮಾಡ್ತೀನಿ, ನಮ್ಮ ಹೊಲ ಬಿತ್ತನೆ ಮಾಡೋದು ಕೂಡ ವೀಡಿಯೋ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ ನೋಡಿ. ಅದನ್ನು ನೋಡಿ ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಲ ಚೆಲ್ಲೋದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ನಾನು ಹೇಳಿರೋ ಒಂದು ಮಾತು ಯಾರಿಗೆಲ್ಲ ಇಷ್ಟ ಆಗಿದೆ ನನಗೂ ಕೂಡ ಗೊತ್ತಾಗಬೇಕು. ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಈ ಒಂದು ಮಾಹಿತಿ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.